ಬಂಧುಗಳೇ, ಇವತ್ತು ಮೈಸೂರಿನ ಬಂದ್ ಬಹಳ ಯಶಸ್ವಿಯಾಗಿದೆ. ಮೈಸೂರಿಗೆ ಬರುವಂಥ ಎಲ್ಲ ದಾರಿಗಳು ಬೇರೆ ಬೇರೆ ಕಡೆಯಿಂದ ಹುಣಸೂರು ರಸ್ತೆ ಇರ್ಬೋದು, ಬೋಗದಿ ರಸ್ತೆ ಇರ್ಬೋದು, ಬೆಂಗಳೂರು ರಸ್ತೆ ಇರ್ಬೋದು, ಈ ಕಡೆ ಮ ಗುಂಡ್ಲುಪೇಟೆ ಕಡೆಯಿಂದ ಬರೋ ರಸ್ತೆ ಇರ್ಬೋದು, ಎಲ್ಲೆಲ್ಲಿಗೆ ಮೈಸೂರಿಂದ ಬಂದು ಎಲ್ಲ ದಿಕ್ಕುಗಳಿಂದ ಎಚ್ ಡಿ ಕೋಟೆ ರೋಡ್ ಇರ್ಬೋದು ಮತ್ತು ಬೇರೆ ಬೇರೆ ಮೈಸೂರನ್ನ ಸಂಪರ್ಕಿಸುವಂಥ ಎಲ್ಲ ರಸ್ತೆಗಳಲ್ಲಿ, ಉದ್ಬೂರ್ ಗೇಟ್ಗಳಲ್ಲಿ ಪ್ರತಿಯೊಂದು ಕಡೆಯೂ ಮೈಸೂರಿನ ಎಲ್ಲ ಪ್ರಗತಿಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಅದರಲ್ಲೂ ವಿಶೇಷವಾಗಿ ಪೌರ ಕಾರ್ಮಿಕರು ಮೈಸೂರಿನ ಈ ಬಂದನ್ನು ಅದ್ಧೂರಿಯಾಗಿ ಯಶಸ್ವಿ ಮಾಡಿದ್ದಾರೆ. ಮತ್ತು ಮೈಸೂರಿನ ನಗರದಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಸ್ವತಃ ಸ್ವಯಂ ಪ್ರೇರಿತರಾಗಿ ಎಲ್ಲರನ್ನೂ ಮುಚ್ಚೋದ್ರ ಮುಖಾಂತರ ಮೈಸೂರಿನ ಬಂದ್ಗೆ ಬೆಂಬಲ ಕೊಟ್ಟಿದ್ದಾರೆ. ಮತ್ತು ಇಡೀ ದಿನ ಮೈಸೂರಿನ ಎಲ್ಲ ರಸ್ತೆಗಳಲ್ಲಿ ಪ್ರಗತಿಪರ ಸಂಘಟನೆಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು ದೊಡ್ಡ ದೊಡ್ಡ ರ್ಯಾಲಿಗಳನ್ನ ಹಮ್ಮಿಕೊಳ್ಳೋದ್ರ ಮುಖಾಂತರ ಇಡೀ ಮೈಸೂರಿನ ಬಂದನ್ನು ಸಂಪೂರ್ಣ ಯಶಸ್ವಿಗೊಳಿಸಿದ್ದಾರೆ. ಹಾಗಾಗಿ ಈ ಇಡೀ ಮೈಸೂರಿನ ಬಂದ್ ಯಶಸ್ಸು ಎಲ್ಲ ನಾಗರಿಕರಿಗೆ, ಮೈಸೂರಿನ ವರ್ತಕರಿಗೆ, ಹೋಟೆಲ್ ಮಾಲೀಕರಿಗೆ, ಸಿನಿಮಾ ಮಾಲೀಕರಿಗೆ, ಬಸ್ಸನ್ನ ಮತ್ತು ಸರ್ಕಾರಿ ಬಸ್ಗಳವರ ಓಡಿಸಿದಂಥ ಕೆ ಎಸ್ ಆರ್ ಟಿ ಸಿಗೆ ಮತ್ತು ಎಲ್ಲ ಸಂಘಟನೆಗಳಿಗೆ ಇದು ಸಲ್ಲುತ್ತೆ. ಹಾಗಾಗಿ ಎಲ್ಲರೂ ಒಕ್ಕೊರಲಿನಿಂದ ಇದ್ರ ಉದ್ದೇಶ ಏನಪ್ಪ ಅಂತಂದರೆ ಅಮಿತ್ ಶಾ ಅವರ ಈ ಒಂದು ಕಿಡಿಗೇಡಿ ಹೇಳಿಕೆಯನ್ನು ವಿರೋಧಿಸಿದ್ದಾರೆ. ಮತ್ತು ಇವತ್ತು ಮಂಡ್ಯದಲ್ಲೂ ಕೂಡ ಸೈಮಲ್ಟೇನಿಯಸ್ ಆಗಿ ಬಂದಿತ್ತು, ಆ ಬಂದ್ ಸಹ ಅದ್ಭುತವಾದಂಥ ಯಶಸ್ಸನ್ನು ಕಂಡಿದೆ. ಸೊ ಇದರ ಅರ್ಥ ಏನು ಅಂತಂದರೆ ದಿನದಿಂದ ದಿನಕ್ಕೆ ಎಲ್ಲ ರಾಜ್ಯದಾದ್ಯಂತ ಪ್ರತಿ ಗ್ರಾಮಗಳಲ್ಲಿ, ಪ್ರತಿ ಜಿಲ್ಲೆಗಳಲ್ಲಿ ಬಂದ್ ಆಗ್ತಾ ಇದೆ. ಈ ಬಂದಿನ ಉದ್ದೇಶ ಇಷ್ಟೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಮಸಿ ಬಳಿಯುವಂಥ ಯಾರನ್ನೂ ಜನ ಕ್ಷಮಿಸುವುದಿಲ್ಲ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದರೆ ಅಕ್ಷರಶಃ ದೇವರು ಅಂತ ನಂಬುವಂಥ ಭಾರತದಲ್ಲಿ ಮತ್ತು ಭಾರತಕ್ಕೆ ಸಂವಿಧಾನ ಕೊಟ್ಟಂಥ ಈ ಅದ್ಭುತವಾದ ಸಂವಿಧಾನ ಕೊಟ್ಟಂಥ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಒಂದು ವ್ಯಂಗ್ಯ ಮಾಡುವಂಥ ಅಥವಾ ಕೆಟ್ಟ ಶಬ್ದಗಳಲ್ಲಿ ಮಾಡುವಂಥ ಯಾರೇ ಮಾಡಿದ್ರು ಅವ್ರ ವಿರುದ್ಧ ಭಾರತದ ಜನತೆ ಎದ್ದು ನಿಲ್ಲುತ್ತೆ ಅನ್ನೋದಕ್ಕೆ ಈ ಬಂದ್ ಸಾಕ್ಷಿಯಾಗಿದೆ. ಬಹಳ ವರ್ಷಗಳ ನಂತರ ಮೈಸೂರಿನಲ್ಲಿ ಅದ್ಧೂರಿಯಾದಂಥ ಈ ಬಂದ್ಗೆ ಯಶಸ್ವಿ ಮಾಡಿಕೊಟ್ಟಂಥ ಎಲ್ಲರಿಗೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸಬೇಕಾಗುತ್ತೆ.
ಇವತ್ತು ಮೈಸೂರಿನ ಬಂದ್ ಬಹಳ ಯಶಸ್ವಿಯಾಗಿದೆ. ಆದ್ರೆ ಕೆಲವು ಪತ್ರಿಕೆಗಳಲ್ಲಿ ಈಗಾಗಲೇ ಸುದ್ದಿ ಬಿಡ್ತಾ ಇದ್ದಾರೆ ಸಾಧಾರಣ ಬೆಂಬಲ ಅಂತ. ಆದ್ರೆ ಇಡೀ ಮೈಸೂರು ಈ ಬಂದ್ಗೆ ಬೆಂಬಲ ಕೊಟ್ಟಿದೆ. ನಾನು ಅನೇಕ ಕಡೆ ಇಂಟರ್ವ್ಯೂ ಮಾಡ್ಕೊಂಡು ಬಂದಾಗ ಅನೇಕರು ಆಚೆ ಇದ್ರು, ಯಾಕೆ ಬಾಗ್ಲಾಕಿದ್ದಾರೆ ಅಂತ ಸುಮ್ಮನೆ ಕೇಳಿದೆ. ಇಲ್ಲ ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಆದ್ಮೇಲೆ ನಾವ್ಯಾಕೆ ಸರ್ ಬಾಗಿಲು ತೆಗಿಬೇಕು, ಇವತ್ತು ಮೈಸೂರು ಬಂದ್ ಕರೆ ಕೊಟ್ಟಿದ್ದಾರೆ, ಹಂಗಾಗಿ ನಾವೆಲ್ಲ ಸ್ವಯಂ ಪ್ರೇರಿತರಾಗಿ ಬಾಗಿಲಾಕಿದ್ದೀವಿ ಅಂತ ಹೇಳಿದ್ರು. ಇದು ಸತ್ಯವಾದ ವಿಚಾರ. ಆದ್ರೆ ಈ ಮನುವಾದಿಗಳಿಗೆ ಇವ್ರನ್ನ ಸದಾ ಎಲ್ಲಿದ್ರು ಬೆಂಬಲಿಸದೆ ಬುದ್ಧಿ. ಹಂಗಾಗಿ ಇವತ್ತು ಸಾಧಾರಣ ಯಶಸ್ಸು ಅಂದರೆ ಮೈಸೂರಿನ ಜನತೆ ಗೊತ್ತು, ಇಡೀ ವಿಶ್ವಕ್ಕೂ ಗೊತ್ತಾಗುತ್ತೆ. ಈಗ ಈ ಮೈಸೂರಿನ ಮತ್ತು ಮಂಡ್ಯದ ಬಂದು ಅಭೂತಪೂರ್ವವಾಗಿ ಯಶಸ್ವಿಯಾಗಿದೆ. ಮತ್ತು ಯಾಕೆ ಯಶಸ್ವಿ ಆಯ್ತು ಇದು ಅಂತಂದ್ರೆ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತ್ರ ಕೆಣಕಿರೋದಲ್ಲ, ಅಮಿತ್ ಶಾ ಅಂತಕ್ಕಂಥ ಗೃಹ ಮಂತ್ರಿ ಇಡೀ ಭಾರತೀಯರನ್ನ ಮತ್ತು ಸಂವಿಧಾನವನ್ನು ಪ್ರೀತಿಸುವ, ಸಮಾನತೆಯನ್ನು ಪ್ರೀತಿಸುವ, ಎಲ್ಲ ಮನುಷ್ಯರಿಗೆ ಮಾಡಿರ್ತಕ್ಕಂಥ ಅವಮಾನನ ಕಾರಣಕ್ಕೋಸ್ಕರ ಎಲ್ಲರೂ ಸ್ವಯಂ ಪ್ರೇರಿತರಾಗಿ ಬಂದ್ ಆಚರಣೆ ಮಾಡೋದ್ರ ಮುಖಾಂತರ ನಾವು ನಿಮ್ಮ ಹೇಳಿಕೆಯನ್ನ ಖಂಡಿಸ್ತಾ ಇದ್ದೀವಿ ಅಂತ ಜನತೆ ತೋರಿಸ್ಕೊಟ್ಟಿದೆ. ಈಗಲಾದ್ರೂ ಅವರು ಸ್ವಲ್ಪ ಆದ್ರೂ ಘನತೆ ಇದ್ರೆ ಅವರು ಆ ಸ್ಥಾನದಿಂದ ರಾಜೀನಾಮೆ ಕೊಟ್ಟು ಇಳಿದು ಬಿಡಬೇಕು. ಅಮಿತ್ ಶಾ ಯಾವ ದೇವ್ರನ್ನ ನೆನೆಸ್ಕೊಂಡ್ರೆ ಸ್ವರ್ಗಕ್ಕೆ ಹೋಗ್ತೀರ ಅಂತ ನಮಗೆ ಹೇಳಿಕೆ ಕೊಡ್ತಾರೆ ಅಮಿತ್ ಶಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಭಾರತೀಯರಿಗೆ ದೇವರು, ನಮಗ್ ದೇವರೇ ಅವರು. ಯಾಕೆಂದ್ರೆ ದೇವರು ಅಂದ್ರೆ ಬೇರೆ ಏನು ಅಲ್ಲ, ಬೆಳಕು ಅಂತ ಅಷ್ಟೇ. ಈಗ ದಿವ್ ಅನ್ನೋ ಪದದಿಂದ ದೇವರು ಅಂತ ಬಂದಿದೆ. ದಿವ್ ಅಂದ್ರೆ ದಿವಸ, ದಿನ ಅಂತ ಕರಿತೀವಲ್ಲ, ಬೆಳಕು ಕರೆದ್ರೆ ದಿನ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಭಾರತೀಯರಿಗೆ ದೇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣದಿಂದಲೇ ಅಮಿತ್ ಶಾ ಪಾರ್ಲಿಮೆಂಟ್ ಹೋಗಿದ್ದು. ದೇವರನ್ನ ತಪಸ್ಸು ಮಾಡಿ ಕೂತ್ಕೊಂಡು ಪಾರ್ಲಿಮೆಂಟ್ ಹೋಗಕ್ಕಾಗಲ್ಲ. ಈಗ ಪಾರ್ಲಿಮೆಂಟ್ ಕೆಳಗಡೆ ಬಂದ್ರೆ ಮತ್ತೆ ದೇವರನ್ನ ಬೇಡಿ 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 ಅವರು ಪಾರ್ಲಿಮೆಂಟ್ ಹೋಗಕ್ಕಾಗತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂತ ಸಂವಿಧಾನದ ಫಲವಾಗಿ ಆ ಸ್ಥಾನದಲ್ಲಿ ಕೂತ್ಕೊಂಡು ಆಡಬಾರ್ದಂತ ಮಾತನಾಡಿದ್ದಾರೆ. ಇದು ಅಚಾನಕ್ಕಾಗಿ ಬಂದಂತ ಮಾತು ಅಲ್ಲ, ಎಲ್ಲರೂ ಹೇಳ್ದಂಗೆ ಇದು ಅವರ ಹೃದಯದ ಅಂತರಾಳದಲ್ಲಿ ಇರುವಂತ ಭಾವನೆ. ಬಾಬಾ ಸಾಹೇಬರು ಸಂವಿಧಾನ, ಭಾರತ, ಭಾರತೀಯತೆ ಈ ವಿಷಯದಲ್ಲಿ ಅವ್ರಿಗೆ ಅವ್ರು ಏನಿದ್ರು ಬರೀ ಹಿಂದುತ್ವ ಅಷ್ಟೇ ಮಂತ್ರ. ಮತ್ತು ಈಗ ಅಂಬೇಡ್ಕರ್ ಅವ್ರನ್ನ ಅಪ್ರಾಪ್ರಿಯೇಟ್ ಮಾಡ್ಕೊಳ್ಳೋಕೆ ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡ್ತಾರೆ. ಅಂಬೇಡ್ಕರ್ ಅವ್ರನ್ನ ತಾವು ಒತ್ಕೊಂಡು ಮೆರೆಸ್ತಾ ಬಹಳ ಅಪಾಯಕಾರಿಯಾಗಿ ನಮ್ಮ ಜನತೆಗೆ ಸಂದೇಶ ಕೊಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಬಿಜೆಪಿ ಅವರು, ಸಂಘ ಪರಿವಾರದವರು ಮಾತಾಡ್ತಾರಲ್ಲ, ಅದರಷ್ಟು ಅಪಾಯ ಇನ್ನೊಂದಿಲ್ಲ. ಹಾಗಾಗಿ ಅವ್ರ ಮಾತುಗಳನ್ನ ಬಂದ್ ಬಂದ್ ಮಾಡ್ಬೇಕು ಅಂದ್ರೆ ನಾವೆಲ್ಲರೂ ಎಚ್ಚೆತ್ಕೋಬೇಕು. ಇವತ್ತು ಎಲ್ಲ ಕಡೆನೂ ಮೂಲ್ ಮೂಲೆಗೂ ಮೂಲ್ ಮೂಲೆಗೂ ಹೋಗಿ ಅಂಬೇಡ್ಕರ್ ಅವರ ವಿಚಾರಧಾರೆ ಇವ್ರು ಮಾತಾಡ್ತಾ ಇದ್ದಾರೆ. ಅದು ಸುಳ್ಳು ಸುಳ್ಳು ವಿಚಾರ ಹೇಳ್ತಾರೆ. ಇಲ್ಲಿ ಈ ತರ ಮಾತಾಡ್ತಾರೆ, ಅಲ್ಲಿ ಸಂಸತ್ತಲ್ಲಿ ನಿಂತ್ಕೊಂಡು ಅವ್ರ ಒಳಗಡೆ ಇರ್ತಕ್ಕಂಥ ಕಿಚ್ಚೇನಿದೆ, ಅಂಬೇಡ್ಕರ್ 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 ಅಂತ ಅವ್ರಿಗೆ ವ್ಯಸನ ಆಗಿದೆ ಅಂತ. ವ್ಯಸನ ಅಲ್ಲ ಅದು, ನಮ್ಮ ಬೀಜ ಮಂತ್ರವೇ ಅಂಬೇಡ್ಕರ್. ನಾನೀಗ ಎರಡು ಮಾತು ಹೇಳ್ತೀನಿ, ಆ ಸ್ಲೋಗನ್ ಕೂಗಿ ಮುಗಿಸ್ಬಿಡ್ತೀನಿ. ಯಾರು ನಮಗೆ ದೇವರು ಅಂತೀನಿ, ನೀವೆಲ್ಲರೂ ಬಾಬಾ ಸಾಹೇಬರು ಅನ್ನಿ. ಯಾರು ನಮಗೆ ದೇವರು ಅಂದ್ರೆ ಬಾಬಾ ಸಾಹೇಬರು ಅನ್ನಿ. ಯಾಕೆ ನಮಗೆ ದೇವರು ಅಂದ್ರೆ ಸಂವಿಧಾನ ಕೊಟ್ಟರು ಅನ್ನಿ. ಯಾರು ನಮಗೆ ದೇವರು? ಯಾರು ನಮಗೆ ದೇವರು? ಯಾಕೆ ನಮಗೆ ದೇವರು? ಯಾಕೆ ನಮಗೆ ದೇವರು? ಸಂವಿಧಾನ ಕೊಟ್ಟಿದ್ದಾರೆ. ಇಡೀ ಸಂವಿಧಾನದಿಂದಾಗಿ ಭಾರತ ಉಸಿರಾಡ್ತಾ ಇದೆ. ಭಾರತದ ಮಹಿಳೆಯರು, ಕಾರ್ಮಿಕರು ಎಲ್ಲರೂ ಈ ದೇಶದ ಋಣ ತಿಂತ ಇದ್ದಾರೆ ಅಂತಂದ್ರೆ ಇದು ಸಂವಿಧಾನದಿಂದಾಗಿ. ಸಂವಿಧಾನದ ಇಲ್ದೇ ಕಾಲದಲ್ಲಿ ನಿಮ್ಮ ದೇವರಿತ್ತು, ಅಮಿತ್ ಶಾ ಅವರ ದೇವರು. ಅವರ ದೇವರ ಕಾಲದಲ್ಲಿ ಎಲ್ಲರೂ ನರಕ, ರೌರವ ನರಕದಲ್ಲಿದ್ರು. ಯಾವ ಸ್ವರ್ಗದಲ್ಲಿತ್ತು? ನನ್ ಜನ ಎಲ್ಲ ದೇವರು ದೇವರು ಅಂತ ಬೇಡುವಾಗ ಇಡೀ ಭಾರತ ದೇಶ ರೌರವ ನರಕದಲ್ಲಿತ್ತು. ಯಾವಾಗ ಸಂವಿಧಾನ ಬಂತು ಆವಾಗಲೇ ಭಾರತ ಸ್ವರ್ಗವಾಗಿದೆ. ಈಗಲೇ ಸ್ವರ್ಗ, ಇದೇ ಅದ್ಭುತ ಸ್ವರ್ಗ. ಹಾಗಾಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆಗಿರ್ತೀವಿ, ನೀವು ದೇವ್ರ ಜೊತೆಗಿರಿ. ಈಗ ನಿಮ್ನ ಕೆಳಗಡೆ ಇಳಿಸಿದ ಮೇಲೆ ನಿಮ್ಮ ದೇವ್ರ ಪ್ರಾರ್ಥನೆ ಮಾಡ್ಕೊಂಡು ಆಮೇಲೆ ಸಂಸತ್ತು ಬನ್ನಿ. ಎಲ್ಲ ಸಂಘ ಪರಿವಾರದವ್ರು ನೀವೀಗ ನಿಮ್ಮ ದೇವರನ್ನ ಜಪ ಮಾಡ್ಕೊಂಡೇ ಸಂವಿಧಾನಕ್ಕೆ ಅಥವಾ ಸಂಸತ್ತಿಗೆ ಅಥವಾ ವಿಧಾನಸಭೆಗಳಿಗೆ ಬರ್ಬೇಕು. ಆಗುತ್ತಾ? ಇಲ್ಲ. ಆಗೇನ್ ಮಾಡ್ತೀರಾ? ಮತದಾರರೇ ದೇವರು ಅಂತಾರೆ. ಆಗ ಮತದಾರರೇ ದೇವರು, ಬಾಬಾ ಸಾಹೇಬರ ದೇವರು, ಸಂವಿಧಾನವೇ ಈ ದೇಶದ ಏಕೈಕ ಅದ್ಭುತವಾದಂತ ಗ್ರಂಥ. ಅದು ಇನ್ನು ಸಾವಿರಾರು ವರ್ಷಗಳ ಕಾಲ ಈ ದೇಶವನ್ನ ಮುನ್ನಡೆಸಬಲ್ಲಂತ ಶಕ್ತಿ ಇದೆ. ಅದನ್ನ ಈ ಜನತೆ ಅರ್ಥ ಮಾಡ್ಕೊಂಡಿದ್ದಾರೆ. ಇನ್ನು ಹೆಚ್ಚು ಕಾಲ ನಮ್ಮ ಜನರನ್ನ, ಅಂದ್ರೆ ನಮ್ಮ ಜನರಂದ್ರೆ ಭಾರತೀಯರನ್ನ, ಯಾರು ನಿಮ್ಮ ಹಲಾಲ್ ಟೋಪಿಗಳಿಂದ ನಮಗೆ ಟೋಪಿ ಹಾಕಕ್ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ನಮಗೆ ಜ್ಞಾನ ಇದೆ. ಜ್ಞಾನವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ ಬಂದಿದೆ. ಹಾಗಾಗಿ ಬಂಧುಗಳೇ, ಇವತ್ತಿನ ಯಶಸ್ಸಿಗೆ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್.
ಧನ್ಯವಾದ ಡಾಕ್ಟರ್ ಕೃಷ್ಣಮೂರ್ತಿ ಚಮ್ಮರಂನವರಿಗೆ. ಕೈಯಿಂದ.